ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆನಂದ್ ಸರ್, ಭೂಗೋಳ ಚೇತನ ಪುಸ್ತಕದ ಲೇಖಕರು. ಆತ್ಮೀಯ ಸ್ನೇಹಿತರೆ, ದಿನಾಂಕ 11/1/2026ರಂದು ನಡೆದಂಥ ನಾನ್ HKಗೆ ಸಂಬಂಧಪಟ್ಟಂಥ FDA ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಭೂಗೋಳ ಕ್ವಶನ್ಸ್ ಪೇಪರ್ಸನ್ನು ನೋಡಿದಾಗ ನಿಮಗೆ ನೋಡಿ ನಿಜವಾಗ್ಲೂ ಒಂದು ಅರ್ಥ ಆಗಬೇಕು. ಏನಪ್ಪ ಅಂದರೆ, ಇಡೀ ಭೂಗೋಳವನ್ನು ನೀವು ಕರೆಂಟ್ ಅಫೇರ್ ಲಿಂಕಲ್ಲೇ ಓದಬೇಕಾಗತ್ತೆ. ಹೆಚ್ಚು ಕ್ವಶನ್ಸ್ಗಳು ಕೂಡ ಕರೆಂಟ್ ಅಫೇರನ್ನು ಲಿಂಕ್ ಮಾಡಿ ಭೂಗೋಳದಿಂದ ಕ್ವಶನನ್ನು ಕೇಳಿದ್ದೇನೆ. ಹಾಗಾಗಿ ಸುಮಾರು 14-15 ಕ್ವಶನ್ ಭೂಗೋಳದಿಂದ ಕ್ವಶನ್ಸ್ ರೈಸ್ ಆಗಿದ್ದಾವೆ. ಅದರಲ್ಲಿ 50% ಪ್ರಶ್ನೆಗಳು ಕರೆಂಟ್ ಅಫೇರ್ ಲಿಂಕಿಗೆ ಕರೆಕ್ಟಾಗಿ ಭೂಗೋಳವನ್ನು ಕ್ವಶನ್ಸನ್ನು ಕೇಳ್ತಾ ಹೋಗ್ತಿದ್ದಾರೆ. ಸೊ ಹಾಗಾದರೆ ನಿನ್ನೆ ನಡೆದಂಥ ಪರೀಕ್ಷೆಯಲ್ಲಿ ಭೂಗೋಳಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳು ಯಾವುದಿತ್ತು, ಅದಕ್ಕೆ ಸರಿಯಾದಂಥ ಉತ್ತರ ಯಾವುದನ್ನು ನಾವು ನಿರೀಕ್ಷಿಸಬಹುದು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಸೊ ಹಾಗಾದ್ರೆ ಪ್ರಥಮ ಕ್ವಶನ್ಸ್ ಅನ್ನು ಯಾವ್ದಿತ್ತು ನಿನ್ನೆ ಅಂತ ನಾವು ನೋಡೋದಾದ್ರೆ ನೋಡಿ, ಇಲ್ಲಿ ಮ್ಯಾಚ್ the ಫಾಲೋಯಿಂಗಿಗೆ ಸಂಬಂಧಪಟ್ಟಂತೆ ಕ್ವಶನ್ ಇದೆ. ಪಟ್ಟಿ ಒಂದನ್ನ ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಸರಿಯಾದಂಥ ಸಂಕೇತಗಳನ್ನ ಆಯ್ಕೆ ಮಾಡಿ ಅಂತ. ಎ ಪಟ್ಟಿ 1 ಕೊಟ್ಟಿದೆ, ಬಿ ಪಟ್ಟಿ 2 ಇದೆ, ಇದನ್ನ ಮ್ಯಾಚ್ ಮಾಡಿ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಮ್ಯಾಚ್ ಮಾಡ್ತೀನಿ. ಸೈಕ್ಲೋನ್ ಅಂತ ನಾವು ಯಾವಾಗ್ಲೂ ಕೂಡ ಸೈಕ್ಲೋನ್ ಅಂತ ನಾವು ಯಾವ ದೇಶದಲ್ಲಿ ಕರಿತೀವಪ್ಪ ಅಂದ್ರೆ ಭಾರತ ಮತ್ತು ನೆರೆಹೊರೆಯ ದೇಶಗಳಲ್ಲಿ ಸೈಕ್ಲೋನ್ ಅಂತ ಕರೆದ್ರೆ, ಟೈಫೋನ್ ಅಂತ ಹೇಳಿ ನಾವು ಯಾವ ದೇಶದಲ್ಲಿ ಕರಿತಾ ಹೋಗ್ತೀವಪ್ಪ ಅಂದ್ರೆ ಫಿಲಿಪೈನಲ್ಲಿ ಕರಿತೀವಿ. ಹರಿಕೇನ್ಗಳು ಅಂತೇಳಿ ನಾವು ಉತ್ತರ ಅಮೆರಿಕ ಹಾಗೂ ಕೆರಿಬಿಯನ್ ಸಮುದ್ರದಲ್ಲಿ ಕರಿತಾ ಹೋಗ್ತೀವಿ. ವಿಲಿ ವಿಲಿ ಅಂತೇಳಿ ನಾವು ಆಸ್ಟ್ರೇಲಿಯಾದಲ್ಲಿ ಕರಿತಾ ಹೋಗ್ತೀವಿ. ಇದನ್ನ ಕರೆಕ್ಟಾಗಿ ನೀವು ಮ್ಯಾಚ್ ಮಾಡಿದಾಗ ಕೆಳಗಡೆ ಕೊಟ್ಟಿರುವಂಥ ಆಪ್ಷನ್ ತುಂಬಾ ಈಸಿ ಆಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ನಿಮಗೆ ವಿಶೇಷವಾಗಿ ಫಸ್ಟ್ ಸೈಕ್ಲೋನ್ ಅಂತ ಬಂದಾಗ ಇಲ್ಲಿ ನೋಡಿ 4 ಇದೆ. ಫಸ್ಟ್ ಆಪ್ಷನ್ ಅಲ್ಲಿ 4 ಇದೆ. ಈ ಎರಡರಲ್ಲೂ ಕೂಡ 4 ಇರೋದ್ರಿಂದ ಸ್ವಲ್ಪ ನೀವು ಕನ್ಫ್ಯೂಷನ್ ಆಗ್ಬಿಡ್ತೀರಾ. ಹಾಗಾಗಿ ನೀವೇನಪ್ಪ ಮಾಡಬೇಕು ಅಂದ್ರೆ ಮುಂದಿನ ಆಪ್ಷನ್ಸ್ ಅನ್ನ ನೀವು ನೋಡ್ಬೇಕಾಗತ್ತೆ. ಮುಂದಿನ ಆಪ್ಷನ್ಸ್ ಅನ್ನ ನೋಡಿದಾಗ ನಿಮ್ಗೆ ಈಸಿಯಾಗಿ ಅರ್ಥ ಆಗತ್ತೆ. ಸೊ ಇಲ್ಲಿ ಯಾವುದು ಫಸ್ಟು ಫೋರ್ತ್, ಈಗ ಇದೆಲ್ಲ ಇದೆಲ್ಲ ಅಂತ ಡಿಸೈಡ್ ಆದ್ಮೇಲೆ ಇವೆರಡರಲ್ಲಿ ಒಂದು ಸರಿಯಾದಂತ ಆನ್ಸರ್ ಯಾವ್ದು ಅಂತ ನಾವು ನೋಡೋದಾದ್ರೆ, ಈಗ ಮೊದಲನೇದೇನಿದೆಯಪ್ಪ ಅಂದ್ರೆ ಸೈಕ್ಲೋನ್ಗಳು ಭಾರತ ಮತ್ತು ಬಂಗಾಳ ಕೊಲ್ಲಿಯಲ್ಲಿದೆ. ಇನ್ನು ಟೈಫೋನ್ ಅಂತ ಬಂದಾಗ ಟೈಫೋನ್ಗಳು ಅತಿ ವಿಶೇಷವಾಗಿ ಯಾವ ದೇಶದಲ್ಲಿ ಬೀಸ್ತಾವಪ್ಪ ಅಂದ್ರೆ ಫಿಲಿಪೈನ್ಸ್ ಅಲ್ಲಿ ಬೀಸುತ್ತೆ. ಹಾಗಾಗಿ ನೀವು ಟೈಫೋನ್ ಅಂತ ನೋಡಿದಾಗ ಫಿಲಿಪೈನ್ಸ್ ಇಲ್ಲಿ ಫಸ್ಟ್ನೇದು ಸಿಗತ್ತೆ. ಸೊ ಇಲ್ಲಿ ಇದು ಸರಿ, ಇದು ಸರಿ. ಇನ್ನು ಸಿ ಹರಿಕೇನ್ಗಳು ಅಂತ ಬಂದಾಗ ಉತ್ತರ ಅಮೆರಿಕ ಮತ್ತು ಕೆರಿಬಿಯನ್ ಸಮುದ್ರ ಇದೆ, ಇದು ಸರಿ. ಇನ್ನು ವಿಲಿ ವಿಲಿ ಅಂತ ಬಂದಾಗ ಆಸ್ಟ್ರೇಲಿಯಾ ಅಂತ ಇದೆ, ಇದು ಸರಿಯಾಗತ್ತೆ. ಹಾಗಾಗಿ ಈ ಕ್ವಶನ್ಗೆ ಸರಿಯಾದಂತ ಉತ್ತರ ಬಿ ಸರಿಯಾದಂತ ಉತ್ತರ ಸ್ನೇಹಿತರೆ. ಸೊ ಹಾಗಾದ್ರೆ ಮುಂದಿನ ಕ್ವಶನ್ಸ್ ಯಾವ್ದಿದೆ ಅಂತ ನಾವು ನೋಡೋದಾದ್ರೆ, ಸೊ ಇಲ್ಲಿ ವಿಶೇಷವಾಗಿ ನೋಡಿ ಅದಕ್ಕೆ ಸಂಬಂಧಪಟ್ಟಂತ ಆವರ್ತ ಮಾರುತಗಳಿಗೆ ಸಂಬಂಧಪಟ್ಟಂತ ಸೊ ಒಂದು ಟೇಬಲ್ ಅನ್ನ ನನ್ನ ಪುಸ್ತಕದಲ್ಲಿ ಹಾಕಿದ್ದೀನಿ. ನೋಡಿ, ಬಹಳಷ್ಟು ನಿಮ್ಗೆ ಯೂಸ್ ಆಗತ್ತೆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸು. ಸೊ ಇನ್ನು ಹೆಚ್ಚು ಹೆಚ್ಚು ಪೇಜ್ಗಳು ಎಲ್ಲ ದೇಶದಲ್ಲಿ, ಪ್ರಪಂಚದ ಎಲ್ಲ ದೇಶಗಳಲ್ಲಿ ಆವರ್ತ ಮಾರುತಗಳನ್ನ, ಸ್ಥಳೀಯ ಮಾರುತಗಳನ್ನ, ಚಂಡಮಾರುತಗಳನ್ನ ಯಾವ ಹೆಸರುಗಳಿಂದ ಕರಿತೀವಿ, ಎಲ್ಲ ಇನ್ಫಾರ್ಮೇಶನ್ಸ್ ಕೂಡ ಈ ಪುಸ್ತಕದಲ್ಲಿ ದೊರೆಯುತ್ತೆ. ಸೊ ಹಾಗಾಗಿ ಅಂತ ಹೇಳ್ತಾ ಇನ್ನು ಎರಡನೇ ಕ್ವಶನ್ಸ್ ಯಾವ್ದಿದೆ ಅಂತ ಬಂದಾಗ ಇದು ನೋಡಿ ಸ್ವಲ್ಪ ವಿಭಿನ್ನವಾಗಿದೆ ಕ್ವಶನು. ಇದು 2011ರಲ್ಲಿ IAS ಅಲ್ಲಿ ಕೇಳಿರುವಂತಹ ಕ್ವಶನ್ ವಿತ್ ಆಪ್ಷನ್ ಸಮೇತ ಹಾಗೆ ಇದೆ ಇದು ಕ್ವಶನ್. ಏನಪ್ಪಾ ಇದು ಅಂದ್ರೆ, ಲಾನಿನೋ ಮತ್ತು ಎಲ್ನಿನೋ ಎನ್ನುವಂತ ಎರಡು ಸಾಗರ ಪ್ರವಾಹಗಳ ಮೇಲೆ ಕೇಳಿರುವಂತ ಕ್ವಶನ್. ಸೊ ಇಲ್ಲಿ ಇತ್ತೀಚಿನ ಪ್ರವಾಹಕ್ಕೆ ಲಾನಿನೋ ಆಸ್ಟ್ರೇಲಿಯಾದಲ್ಲಿ ಇತ್ತೀಚಿನ ಪ್ರವಾಹಕ್ಕೆ ಕಾರಣವಾಗಿದೆ ಎಂದು ಶಂಕಿಸಲಾಗಿದೆ. ಸೊ ಲಾನಿನೋ ಎಲ್ನಿನೋಗಿಂತ ಹೇಗೆ ಭಿನ್ನವಾಗಿದೆ ಅನ್ನೋದು ಇದು ಕ್ವಶನ್. ಸೊ ಇಲ್ಲಿ ಲಾನಿನೋ ಅನ್ನೋದು ಎಲ್ನಿನೋಗಿಂತ ಹೇಗೆ ಭಿನ್ನವಾಗಿದೆ ಅನ್ನೋ ಕ್ವಶನ್. ಫಸ್ಟ್ ಏನಿದೆ, ಲಾನಿನೋವು ಸಮಭಾಜಕ ಹಿಂದೂ ಮಹಾಸಾಗರದಲ್ಲಿ ಅಸಾಧಾರಣವಾಗಿ ತಣ್ಣನೆಯ ಸಾಗರ ತಾಪಮಾನದಿಂದ ನಿರೂಪಿತವಾಗಿದೆ. ಆದರೆ ಎಲ್ನಿನೋ ಸಮಭಾಜಕ ಪೆಸಿಫಿಕ್ನಲ್ಲಿ ಅಸಾಮಾನ್ಯ ಬೆಚ್ಚಗಿನ ಸಾಗರ ತಾಪಮಾನದಿಂದ ನಿರೂಪಿಸಲ್ಪಟ್ಟಿದೆ ಅಂತ ಇದೆ. ಎರಡನೇದು, ಎಲ್ನಿನೋ ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ, ಆದರೆ ಲಾನಿನೋ ಮಾನ್ಸೂನ್ ಹವಾಮಾನದ ಮೇಲೆ ಯಾವುದೇ ಪರಿಣಾಮವನ್ನ ಬೀರುವುದಿಲ್ಲ ಅಂತ ಇದೆ. ಇದನ್ನು ಆಧಾರವಾಗಿ ಇಟ್ಟುಕೊಂಡು ಆಪ್ಷನ್ಸ್ ಕೊಟ್ಟಿದ್ದಾನೆ. ಫಸ್ಟ್ ಆಪ್ಷನ್ ಸೆಕೆಂಡ್ ಮಾತ್ರ ಸರಿ, ಬಿ ಒಂದು ಮಾತ್ರ ಸರಿ, ಸಿ ಒಂದು ಅಥವಾ ಎರಡೂ ಸರಿಯಲ್ಲ, ನಾಲ್ಕನೇದು ಒಂದು ಹಾಗೂ ಎರಡು ಸರಿ ಅಂತ. ಸೊ ಈ ಒಂದು ಕ್ವಶನ್ಸ್ ಅನ್ನ ನಾವು ಆಧಾರವಾಗಿ ಇಟ್ಕೊಂಡು ನಾವು ಚರ್ಚೆ ಮಾಡ್ತಾ ಹೋದಾಗ ಇಲ್ಲಿ ಕೇಳಿರುವಂತ ಕ್ವಶನ್ಸ್ಗೆ ನೋಡಿ, ಒಂದು ಸ್ಟೇಟ್ಮೆಂಟ್ ಸರಿಯಾಗಿಲ್ಲ, ಎರಡು ಸ್ಟೇಟ್ಮೆಂಟ್ ಸರಿಯಾಗಿಲ್ಲ. ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ ಅಂತೇಳಿ ನಾವು ಯಾವ್ದನ್ನ ಸೆಲೆಕ್ಟ್ ಮಾಡ್ತೀವಪ್ಪ ಅಂದ್ರೆ ಆಪ್ಷನ್ 3 ಅನ್ನ ಸೆಲೆಕ್ಟ್ ಮಾಡ್ತೀವಿ. ಓಕೆನಾ? ಸೊ ನೆಕ್ಸ್ಟ್ ಇದಾದ್ಮೇಲೆ ಸ್ನೇಹಿತರೆ ನಾವು ಮುಂದಕ್ಕೆ ಹೋಗೋದಾದ್ರೆ ನೋಡಿ, ಈ ಎಲ್ನಿನೋ ಮತ್ತು ಲಾನಿನೋಗೆ ಸಂಬಂಧಪಟ್ಟಂತೆ ಅಂದ್ರೆ ಸಾಗರ ಪ್ರವಾಹಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚು ಇನ್ಫಾರ್ಮೇಶನ್ಸ್ ನಿಮಗೆ ಬೇಕು ಅಂದ್ರೆ ನೋಡಿ, ಸೊ ಸಂಪೂರ್ಣವಾದಂತ ಮಾಹಿತಿ ನನ್ನ ಪುಸ್ತಕದಲ್ಲಿದೆ. ಎಲ್ನಿನೋ ಲಾನಿನೋ ಪ್ರವಾಹಗಳು ಮತ್ತೆ ಎಲ್ಲ ಸಾಗರ ಪ್ರವಾಹಗಳಿಗೆ ಸಂಬಂಧಪಟ್ಟಂತ ಇನ್ಫಾರ್ಮೇಶನ್ಸ್ ಅನ್ನ ನನ್ನ ಪುಸ್ತಕದಲ್ಲಿ ಮೆನ್ಷನ್ ಮಾಡಿದೀನಿ ಸ್ನೇಹಿತರೆ. ಇನ್ನ ನೆಕ್ಸ್ಟ್ ಹಾಗಾದ್ರೆ ಮೂರನೇ ಕ್ವಶನ್ಸ್ ಯಾವುದು ಅಂತ ನಾವು ನೋಡೋದಾದ್ರೆ ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂತ ಮೂರನೇ ಕ್ವಶನ್. ಸೊ ಏನಪ್ಪಾ ಅಂದ್ರೆ ಪಟ್ಟಿ 1 ಮತ್ತು ಪಟ್ಟಿ 2 ಸರಿ ಹೊಂದಿಸಿ ಅಂತ. ಐಸೋಹೆಲ್, ಐಸೋಬಾರ್, ಐಸೋನೆಫ್, ಐಸೋಇಟ್ಸ್ ಅಂತ ಒಂದ್ ಕಡೆ ಇದೆ. ಸಮಮೋಡ, ಸಮಸೂರ್ಯ ರಶ್ಮಿ, ಸಮವೃಷ್ಟಿ, ಸಮಮೋಡ ಅಂತ ಒಂದು ಕಡೆ ಇದೆ. ಇದನ್ನ ಮ್ಯಾಚ್ ಮಾಡಿ ಅಂತ. ಸೊ ಹಾಗಾದ್ರೆ ಇಲ್ಲಿ ನೋಡಿ, ಐಸೋಹೆಲ್ ಅಂದ್ರೆ ಏನು, ಐಸೋಬಾರ್ ಅಂದ್ರೆ ಏನು, ಐಸೋನೆಫ್ ಅಂದ್ರೆ ಏನು, ಐಸೋಐಟ್ಸ್ ಅಂದ್ರೆ ಏನು ಅಂತ. ಈಗ ಉದಾಹರಣೆ ನೋಡಿ, ಐಸೋಹೆಲ್ ಅಂದಿದ ತಕ್ಷಣ ಇದು ಏನಪ್ಪಾ ಇದು ಅಂದ್ರೆ, ಐಸೋಎಲ್ ಅಂದ್ರೆ ನಿಮಗೆ ಗೊತ್ತಿರ್ಲಿ ಸ್ನೇಹಿತರೆ, ಇದು ಐಸೋಎಲ್ ಅಂತ ಪದ ನಮ್ಗೆ ಏನನ್ನ ಹೈಲೈಟ್ ಮಾಡುತ್ತೆ ಅಂದ್ರೆ ಸಮ ಸೂರ್ಯ ರಶ್ಮಿಯನ್ನ ಹೈಲೈಟ್ ಮಾಡುತ್ತೆ, ಸಮ ಸೂರ್ಯ ರಶ್ಮಿಯನ್ನ ಹೈಲೈಟ್ ಮಾಡುತ್ತೆ. ಇನ್ನ ಐಸೋಬಾರ್ ಅಂದ್ರೆ ಅದನ್ನ ನಮ್ಗೆ ಏನನ್ನ ಹೈಲೈಟ್ ಮಾಡುತ್ತಪ್ಪ ಅಂದ್ರೆ ಸಮ ಒತ್ತಡ ಅಂತ ಹೇಳ್ತೀವಿ. ಐಸೋಬಾರ್ ಅಂದ್ರೆ ಸಮ ಒತ್ತಡ ಅಂತ ಹೇಳ್ತೀವಿ. ಇನ್ನ ಐಸೋನೆಫ್ ಅಂದ್ರೆ ಏನು ಅಂದ್ರೆ ಇದನ್ನ ಸಮ ಮೋಡ ಅಂತ ಕರಿತೀವಿ. ಇನ್ನ ಐಸೋಐಟ್ಸ್ ಅಂದ್ರೆ ಏನಪ್ಪಾ ಅಂದ್ರೆ ಸೊ ಸಮವೃಷ್ಟಿ, ಸಮ ಮಳೆ ಅಂತ ಕರಿತೀವಿ. ಈ ನಾಲ್ಕಕ್ಕೆ ನೋಡಿ ಮ್ಯಾಚ್ ಮಾಡಿದೀನಿ. ಸೊ ಈ ಮ್ಯಾಚ್ ಮಾಡಿದಾದ್ಮೇಲೆ ನಿಮ್ಗೆ ಈಸಿಯಾಗಿ ಆನ್ಸರ್ ಅನ್ನ ಸರ್ಚ್ ಮಾಡ್ಬೋದು ಸ್ನೇಹಿತರೆ. ಈ ಕಡೆ ನೋಡಿ, ಸೊ ಇಲ್ಲಿ ಐಸೋ ಹೆಲ್ ಅಂತ ಬಂದಾಗ ನಾನು ಸಮ ಸೂರ್ಯ ರಶ್ಮಿ ಅಂತ ಇದೆ. ಹಾಗಾಗಿ ನೋಡಿ ಫಸ್ಟ್ ಆಪ್ಷನ್ಸ್ ಅನ್ನ ನಾವ್ ಎಲ್ಲಿಗೆ ಹೋಗ್ತೀವಪ್ಪ ಅಂದ್ರೆ ಆಪ್ಷನ್ 4 ಹೋಗ್ತೀವಿ, ಎ ಸೆಕೆಂಡ್ ಸರಿ. ಇನ್ನ ಐಸೋ ಬಾರ್ ಅಂತ ಬಂದಾಗ ಏನಿದೆಯಪ್ಪ ಅಂದ್ರೆ ಸಮ ಒತ್ತಡ ಇದೆ. ಸೊ ಇನ್ನ ಮೂರನೇದು ಐಸೋನೆಫ್ ಅಂತ ಬಂದಾಗ ಸಿ ಇದೆ, ಸಮ ಒತ್ತಡ ಇದೆ. ಐಸೋ ಐಡ್ಸ್ ಅಂತ ಬಂದಾಗ ಸ್ನೇಹಿತರೆ ಸಮವೃಷ್ಟಿ ಇದೆ. ಹಾಗಾಗಿ ಈ ಒಂದು ಕ್ವಶನ್ಸ್ಗೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂದ್ರೆ ಸೊ ನಾಲ್ಕನೇ ಆಪ್ಷನ್ಸ್ ಏನಿದೆ ಇದು ಸರಿಯಾದಂತ ಉತ್ತರ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಸೊ ಹಾಗಾದ್ರೆ ಮುಂದಿನ ಕ್ವಶನ್ ಯಾವ್ದಿದೆ? ಸೊ ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಶನ್ಸ್ ಅನ್ನ ಈ ಪುಸ್ತಕದಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ನೀವು ನೋಡ್ಬೋದಾಗಿದೆ. ಇನ್ನ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ ಕೇಳಿದರೆ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಪ್ರತಿ ಎಕ್ಸಾಮ್ ಅಲ್ಲೂ ಕೂಡ ಕ್ವಶನ್ ಇರುತ್ತೆ. ಅದು ಈ ಸಲ ಪ್ರಥಮ ಬೆಳೆಗಳಿಗೆ ಸಂಬಂಧಪಟ್ಟಂತ ತಳಿಗಳ ಮೇಲೆ ಕ್ವಶನ್ ಆಗಿದೆ. ಏನಿದೆಯಪ್ಪ ಅಂದ್ರೆ TTM R12, MTU 10001, Pusa RH10, Agro 6201, ಇದು ಯಾವುದರ ತಳಿಗಳು ಅಂತ ಇದೆ. ಸೊ ನೋಡಿ, ಭಾರತದಲ್ಲಿ ಸಾಮಾನ್ಯವಾಗಿ ಬಳಸುವ ಗೋಧಿಯ ತಳಿ, ಬಳಸುವ ಭತ್ತದ ತಳಿ, ಹತ್ತಿಯ ತಳಿ, ಸೊ ಕಬ್ಬಿನ ತಳಿ ಅಂತ ಇದೆ. ಸ್ನೇಹಿತರೆ, ಈ ಒಂದು ತಳಿಗಳು ಯಾವ ಪ್ರಮುಖ ಬೆಳೆಯ ತಳಿ ಅಂದ್ರೆ ಸರಿಯಾದಂತ ಉತ್ತರ ಬಿ ಸರಿಯಾದಂತ ಉತ್ತರ, ಇದು ಭತ್ತದ ತಳಿಗಳು. ಸೊ ಹಾಗಾಗಿ ನೋಡಿ, ಇದರ ಎಲ್ಲ ಇನ್ಫಾರ್ಮೇಶನ್ಸ್ ಭತ್ತದ ತಳಿಗಳ ಮೇಲೆ ಕೇಳುವಂತ ನೋಡಿ ಎಲ್ಲ ಇನ್ಫಾರ್ಮೇಶನ್ಸ್ ಅನ್ನು ಕೂಡ ಇಲ್ಲಿದೆ. Gaurav, Pusa, Basmati, Sona Masuri, Swarna, Vijaya, Jaya, Padma, MTU 10001, MTU Triguna, ಈ ಎಲ್ಲವನ್ನು ಕೂಡ ಪೂಸಾ RH ಇವೆಲ್ಲವನ್ನು ಕೂಡ ನಾನು ಪುಸ್ತಕದಲ್ಲಿ ಮೆನ್ಷನ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಈ ಒಂದು ಕ್ವಶನ್ಸ್ ಅನ್ನ ನಾವು ನೋಡಿದಾದ್ಮೇಲೆ ಮುಂದಿನ ಕ್ವಶನ್ಸ್ ಏನಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಇದೆಯಪ್ಪ ಅಂದ್ರೆ ನೋಡಿ, ಕಲ್ಲಿದ್ದಲು ಮತ್ತು ಅದರ ಪ್ರಮುಖ ಗಣಿ ಕೇಂದ್ರಗಳ ಮೇಲೆ ಕ್ವಶನ್ಸ್ ಅನ್ನ ರೈಸ್ ಮಾಡಿದ್ದಾರೆ. ಇಲ್ಲಿ ನೋಡಿ, ರಾಣಿಗಂಜ್ ಅಂತ ಇದೆ, ಜರಿಯಾ ಅಂತ ಇದೆ, ತಟಪಾಣಿ ಅಂತ ಇದೆ, ತಲಚೇರ್ ಅಂತ ಇದೆ. ಈ ನಾಲ್ಕು ಕೂಡ ಕಲ್ಲಿದ್ದಲಿನ ಗಣಿ ಕೇಂದ್ರಗಳು. ಇದನ್ನು ಆಧಾರವಾಗಿ ಇಟ್ಟುಕೊಂಡು ಈ ಗಣಿ ಕೇಂದ್ರಗಳು ಯಾವ್ಯಾವ ರಾಜ್ಯದಲ್ಲಿದೆ ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ನೋಡಿ ರಾಣಿಗಂಜ್ ಅಂತ ಬಂದಾಗ ಈ ರಾಣಿಗಂಜ್ ಅನ್ನೋದು ಯಾವ ಸ್ಟೇಟ್ ಅಲ್ಲಿ ಇದೆಯಪ್ಪ ಅಂದ್ರೆ ವೆಸ್ಟ್ ಬೆಂಗಾಲ್ ಅಲ್ಲಿ ಇದೆ. ಇನ್ನ ವಿಶೇಷವಾಗಿ ಝಾರಿಯಾ ಅನ್ನೋದು ಯಾವ ಸ್ಟೇಟ್ ಅಲ್ಲಿ ಇದೆ ಅಂತ ಬಂದಾಗ ಇದು ಜಾರ್ಖಂಡ್ ಅಲ್ಲಿ ಇದೆ. ಇನ್ನ ತಟಪಾಣಿ ಅಂತ ಬಂದಾಗ ಇದು ವಿಶೇಷವಾಗಿ ಒಂದು ಕಲ್ಲಿದ್ದಲು ಗಣಿ ಕೇಂದ್ರ ಛತ್ತೀಸ್ಗಢದಲ್ಲಿದೆ. ತಲ್ಚೇರ್ ಅಂತ ಬಂದಾಗ ಇದು ಒಡಿಸ್ಸಾದಲ್ಲಿದೆ. ಈ ನಾಲ್ಕು ಗಣಿ ಕೇಂದ್ರಗಳು ಯಾವ ಜಿಲ್ಲೆನಲ್ಲಿ ಅಥವಾ ಯಾವ ಭಾಗದಲ್ಲಿ ಸ್ಥಾಪಿತವಾಗಿದ್ದಾವೆ, ಲೊಕೇಟೆಡ್ ಆಗಿದ್ದಾವೆ ಅಂತ ನಾವು ನೋಡೋದಾದ್ರೆ, ಸೊ ಇದನ್ನ ಮ್ಯಾಚ್ ಮಾಡೋದಾದ್ರೆ ಮೊದಲನೇದು ರಾಣಿಗಂಜ್ ವೆಸ್ಟ್ ಬೆಂಗಾಲ್ ಅಲ್ಲಿ ಇದೆ. ನೋಡಿ, ಎರಡರಲ್ಲೂ ಕೂಡ ಮೂರಲ್ಲೂ ಕೂಡ ಸರಿಯಾದಂತ ಆಪ್ಷನ್ಸ್ ಎರಡನ್ನೇ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ನಿಮ್ಗೆ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಆಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಸೆಕೆಂಡ್ ಆಪ್ಷನ್ಸ್ ಹೋಗ್ಬೇಕಾಗತ್ತೆ. ಸೆಕೆಂಡ್ ಆಪ್ಷನ್ಸ್ ಹೋದಾಗ ನಾವು ಸರಿಯಾದಂತ ಉತ್ತರವನ್ನ ಹೈಲೈಟ್ ಮಾಡ್ಬೋದು. ಈಗ ಉದಾಹರಣೆ ರಾಣಿಗಂಜ್ ಪಶ್ಚಿಮ ಬಂಗಾಳ, ಬಿ ಝಾರಿಯಾನದ ಎಲ್ಲಿದೆ ಅಂತ ಬಂದಾಗ ನೋಡಿ ಸ್ನೇಹಿತರೆ, ಬಿ ಸೊ ಇಲ್ಲಿದೆ ನೋಡಿ, ಇಲ್ಲಿದೆ.
ನೋಡಿ, ಯಾವ ಆಪ್ಷನ್ಸ್ ಅಲ್ಲಿ, ಈ ಆಪ್ಷನ್ಸ್ ಅಲ್ಲಿ ಇಲ್ಲಿದೆ, ಆ ಆಪ್ಷನ್ಸ್ ಅಲ್ಲಿ ಅಲ್ಲಿದೆ. ಹಾಗಾಗಿ ನಿಮ್ಗೆ ಎರಡು ಕನ್ಫ್ಯೂಷನ್ ಆಗತ್ತೆ. ಈಗ ಅವಾಗ ಏನಪ್ಪಾ ಮಾಡ್ಬೇಕಂದ್ರೆ ನಾವು ಮೂರನೇ ಆಪ್ಷನ್ಸ್ ಹೋಗ್ಬೇಕಾಗತ್ತೆ. ಸಿ ಏನಿದೆಯಪ್ಪ ಅಂದ್ರೆ ತಟಪಾಣಿ ಅಂತ ಇದೆ. ಈ ತಟಪಾಣಿ ಅಂತ ಬಂದಾಗ ಸ್ನೇಹಿತರೆ ಇಲ್ಲಿ ಮೂರನೇ ಆಪ್ಷನ್ ಅಲ್ಲಿ ಸಿ ತೋರಿಸ್ತಾ ಇದೆ, ನಾಲ್ಕನೇ ಆಪ್ಷನ್ ಅಲ್ಲಿ 4 ತೋರಿಸ್ತಾ ಇದೆ. ಹಾಗಾಗಿ ತಟಪಾಣಿ ಅನ್ನೋದು ಎಲ್ಲಿದೆಯಪ್ಪ ಅಂದ್ರೆ ಛತ್ತೀಸ್ಗಢದಲ್ಲಿದೆ. ಹಾಗಾಗಿ ನಾವು ಈ ಆಪ್ಷನ್ಸ್ ಅನ್ನ ಈಸಿಯಾಗಿ ಡಿಲೀಟ್ ಮಾಡ್ಬೋದು. ಹಾಗಾಗಿ ಸಿ ಅಂತ ಬಂದಾಗ 4 ಸಿಗುತ್ತೆ, ಇನ್ನ ತಲಚೇರ್ ಅಂತ ಬಂದಾಗ ಡಿ 1 ಸಿಗುತ್ತೆ. ಹಾಗಾಗಿ ಇದು ಸರಿಯಾದಂತ ಉತ್ತರ ಅಂತೇಳಿ ನಾವು ಈಸಿಯಾಗಿ ಸೆಲೆಕ್ಟ್ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ಕ್ವಶನ್ಗೆ ಸರಿಯಾದಂತ ಉತ್ತರ ಆಪ್ಷನ್ 4 ಸರಿಯಾದಂತ ಉತ್ತರ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಇದಾದ್ಮೇಲೆ ನೋಡಿ, ಈ ಎಂಟೈರ್ ಕಲ್ಲಿದ್ದಲು ಗಣಿಗಳಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ರಾಜ್ಯಗಳಲ್ಲಿ ಯಾವ್ಯಾವ ಕಲ್ಲಿದ್ದಲು ಗಣಿಗಳಿದಾವೆ ಎಲ್ಲವನ್ನೂ ಕೂಡ, ಎಲ್ಲ ಆಲ್ಮೋಸ್ಟ್ ಇರುವಂತ ಎಲ್ಲ ಗಣಿ ಕೇಂದ್ರಗಳನ್ನು ಕೂಡ, ಕಲ್ಲಿದ್ದಲಿನ ಗಣಿ ಕೇಂದ್ರಗಳನ್ನು ಕೂಡ ನಮ್ಮ ಪುಸ್ತಕದಲ್ಲಿ ಮೆನ್ಷನ್ ಮಾಡಿದೀವಿ ಸ್ನೇಹಿತರೆ, ನೀವು ನೋಡ್ಬೋದಾಗತ್ತೆ. ಇನ್ನ ನೋಡಿ, ಬಹಳ ವಿಶೇಷವಾಗಿ ಪ್ರತಿ ಎಕ್ಸಾಮ್ ಅಲ್ಲೂ ಕೂಡ ಈ ರೀತಿಯಾದಂತಹ ಕ್ವಶನ್ ಇದ್ದೇ ಇರುತ್ತೆ. ಕರ್ನಾಟಕದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಕಂಡುಬರುವಂತಹ ಬಂದರುಗಳಿಗೆ ಸಂಬಂಧಿಸಿದಂತೆ ಸರಿಯಾದಂತಹ ಕ್ರಮವನ್ನು ಬರೆಯಿರಿ ಅಂತೇಳಿ. ಇಲ್ಲಿ ನೋಡಿ, ಕಾರವಾರ, ಕುಮಟ, ಅಂಕೋಲ, ಭಟ್ಕಳ, ಅಂಕೋಲ, ಕಾರವಾರ, ಭಟ್ಕಳ, ಕುಮಟ, ಕಾರವಾರ, ಭಟ್ಕಳ, ಕುಮಟ, ಅಂಕೋಲ, ಕಾರವಾರ, ಅಂಕೋಲ, ಕುಮಟ, ಭಟ್ಕಳ ಅಂತ ಇದೆ. ಯಾಕಂದ್ರೆ ಈ ಬಂದರುಗಳನ್ನ ಆರ್ಡರ್ ವೈಸ್ ನಾವು ಸ್ಟಾರ್ಟ್ ಮಾಡಿದಾಗ ಸ್ನೇಹಿತರೆ ನಿಮ್ಗೆ ಸಿಗುತ್ತೆ ಫಸ್ಟ್ ಆಪ್ಷನ್. ಸೊ ನಾವು ಬಂದರುಗಳನ್ನ ನಾವು ನೋಡಿದಾಗ ನೋಡಿ, ನಮ್ಗೆ ಇಲ್ಲಿ ಮ್ಯಾಪ್ ವೈಸ್ ಇರುತ್ತೆ, ನಿಮ್ ಮ್ಯಾಪ್ ವೈಸ್ ಹಾಕಿದ್ದೀನಿ. ನಿಮ್ಗೆ ಪ್ರಥಮ ಬಂದರು ನಮ್ಗೆ ಯಾವ್ದು ಸಿಗ್ತಾ ಹೋಗುತ್ತಪ್ಪ ಅಂದ್ರೆ ಕಾರವಾರ ಬಂದರೇನೆ ನಮ್ಗೆ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಸಿಗುತ್ತೆ. ಹಾಗಾಗಿ ಮೂರು ಆಪ್ಷನ್ ಇದೆ ನೋಡಿ. ಇದಕ್ಕೆ ನಾವು ವಿತ್ ಅಕಾರ್ಡಿಂಗ್ ಟು ಮ್ಯಾಪ್ ಅಲ್ಲಿ ಹಾಕಿದ್ದೀನಿ ನೋಡಿ. ಮ್ಯಾಪ್ ಅನ್ನ ನಾವು ಅನಾಲಿಸಿಸ್ ಮಾಡಿದಾಗ ನಮಗೆ ಈ ಬಂದರುಗಳು ಈಸಿಯಾಗಿ ಅರ್ಥ ಆಗತ್ತೆ. ಸೊ ಸರಿಯಾದಂತ ಉತ್ತರ ಉತ್ತರದಿಂದ ದಕ್ಷಿಣಕ್ಕೆ ಬಂದಾಗ ನೋಡಿ, Karwar, Ankola, Kumta, Bhatkal. So once again Karwar, Ankola, Kumta, Bhatkal. ಉತ್ತರದಿಂದ ದಕ್ಷಿಣಕ್ಕೆ ಈ ಬಂದರುಗಳು ಸರಿಯಾಗಿದ್ದಾವೆ. ಅದಕ್ಕೋಸ್ಕರ ಇದನ್ನ ಸರಿಯಾದಂತ ಉತ್ತರ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಆಪ್ಷನ್ 4 ಇದಕ್ಕೆ ಸರಿಯಾದಂತ ಉತ್ತರ ಸ್ನೇಹಿತರೆ. ಹಾಗಾದ್ರೆ ಇನ್ನು ಮುಂದಿನ ಕ್ವಶನ್ಸ್ ಯಾವ್ದಿದೆ ಅಂತ ನಾವು ನೋಡೋದಾದ್ರೆ ನೋಡಿ, ಕೆಳಗಿನ ಕರ್ನಾಟಕದಲ್ಲಿ ಸಂರಕ್ಷಣಾ ಪ್ರದೇಶಗಳನ್ನ ಗುರುತಿಸಿ ಅಂತ ಹೇಳಿದರೆ ಕೆಳಗಡೆ ಮಾತ್ರ ಕರೆಕ್ಟ್ ಆಗಿ ಹೇಳಿದರೆ ಹುಲಿ ಸಂರಕ್ಷಣಾ ವಲಯಗಳನ್ನ ಗುರುತಿಸಿ ಅಂತ. ಸೊ ಇಲ್ಲಿ ಹಾಗಾದ್ರೆ ಕರ್ನಾಟಕದಲ್ಲಿ ಇಲ್ಲಿ ಕೊಟ್ಟಿರುವಂತಹ ಹುಲಿ ಸಂರಕ್ಷಣಾ ತಾಣಗಳು ಯಾವುದು ಅಂತ ಬಂದಾಗ ನೋಡಿ, ಬಂಡೀಪುರ ಇದೊಂದು ನ್ಯಾಷನಲ್ ಪಾರ್ಕ್ ಪ್ಲಸ್ ಹುಲಿ ಸಂರಕ್ಷಣಾ ತಾಣ. ಇನ್ನು ಅಣಶಿ ಏನಿದೆ ಇದೊಂದು ನ್ಯಾಷನಲ್ ಪಾರ್ಕ್ ಅಷ್ಟೇ, ಇದು ಹುಲಿ ಸಂರಕ್ಷಣಾ ತಾಣ ಅಲ್ಲ. ಭದ್ರಾ ನ್ಯಾಷನಲ್ ಪಾರ್ಕ್ ಅಲ್ಲ, ಆದ್ರೆ ಇದೊಂದು ಹುಲಿ ಸಂರಕ್ಷಣಾ ತಾಣ. ಇನ್ನು ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಹುಲಿ ಸಂರಕ್ಷಣಾ ತಾಣ ಅಲ್ಲ. ಕಾಳಿ ನ್ಯಾಷನಲ್ ಪಾರ್ಕ್ ಅಲ್ಲ, ಹುಲಿ ಸಂರಕ್ಷಣಾ ತಾಣ. ಇನ್ನ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಹೌದು, ಪ್ಲಸ್ ಹುಲಿ ಸಂರಕ್ಷಣಾ ತಾಣವೂ ಹೌದು.
ಇದ್ರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾದ್ರೆ ಈ ಕೊಟ್ಟಿರುವಂತಹ ಕ್ವಶನ್ಸ್ಗೆ ಸರಿಯಾದಂತ ಉತ್ತರ ಎ ಸರಿಯಾದಂತ ಉತ್ತರ. ನೆಕ್ಸ್ಟ್ ಅಣಶಿ ಅಲ್ಲ, because ಇದು ನ್ಯಾಷನಲ್ ಪಾರ್ಕ್. ಸಿ ಭದ್ರಾ ಹುಲಿ ಸಂರಕ್ಷಣಾ ತಾಣ ಕರೆಕ್ಟ್. ಬನ್ನೇರ್ಘಟ್ಟ ಇದು ರಾಷ್ಟ್ರೀಯ ಉದ್ಯಾನವನ, ಹುಲಿ ಸಂರಕ್ಷಣಾ ತಾಣ ಅಲ್ಲ. E Kali correct and Nagarahole correct. ಒಟ್ಟಾರೆಯಾಗಿ ಇದಕ್ಕೆ ಸರಿಯಾದಂತ ಉತ್ತರ ಯಾವುದು ಅಂತ ಬಂದಾಗ ಆಪ್ಷನ್ 2 ಸರಿಯಾದಂತ ಉತ್ತರ ಸ್ನೇಹಿತರೆ. ACEF ಏನಿದೆ ಬಂಡೀಪುರ, ಭದ್ರಾ, ಸೊ ಕಾಳಿ ಅಂಡ್ ನಾಗರಹೊಳೆ ಏನಿದಾವೆ ಇವನ ಹುಲಿ ಸಂರಕ್ಷಣಾ ತಾಣವನ್ನಾಗಿ ನಾವು ಘೋಷಣೆ ಮಾಡಿದೀವಿ ಸ್ನೇಹಿತರೆ. ಹಾಗಾಗಿ ಇದಕ್ಕೆ SEF ಅನ್ನುವಂತ ಆಪ್ಷನ್ಸ್ ಸರಿಯಾಗಿದೆ. ನೋಡಿ, ಎಂಟೈರ್ ನಿಮಗೆ ವನ್ಯಜೀವಿ ಧಾಮಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತ ಇನ್ಫಾರ್ಮೇಶನ್ಸ್ ಈ ಭೂಗೋಳ ಚೇತನ ಪುಸ್ತಕದಲ್ಲಿ ದೊರೆಯುತ್ತೆ ಸ್ನೇಹಿತರೆ. ಇನ್ನ ನದಿಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಅನ್ನ ಕೇಳಿದರೆ ಯಾವ ಹೇಳಿಕೆಗಳು ಇಲ್ಲಿ ಕೊಟ್ಟಿರುವಂತ ಯಾವ ಹೇಳಿಕೆಗಳು ಜೋಡಿಗಳು ಸರಿಯಾದಂತ ಜೋಡಿಗಳನ್ನು ಗುರುತಿಸಿ ಅಂತ ಫಸ್ಟ್ ಆಪ್ಷನ್ ಅಲ್ಲಿ ಇದೆ. ಅಂತರ್ರಾಜ್ಯ ಪ್ಲಸ್ ಯಾವ ರಾಜ್ಯಗಳಲ್ಲಿದೆ ಸಂಬಂಧಿಸಿದೆ ಅಂತೇಳಿ. ಮೊದಲನೇದು ಜಲವಿವಾದ ಇದೆ. ಸೊ ಫಸ್ಟ್ ಜಲವಿವಾದ ಯಾವ್ದಿದೆಯಪ್ಪ ಅಂದ್ರೆ ಕೃಷ್ಣ ಜಲವಿವಾದ ಮಂಡಳಿ ಅಂತ ಇದೆ. ಕರ್ನಾಟಕ, ತೆಲಂಗಾಣ, ತಮಿಳುನಾಡು ಅಂತ ಇದೆ. ಇಲ್ಲಿ ತಮಿಳುನಾಡು ಬಂದಿರೋದ್ರಿಂದ ಈ ಆಪ್ಷನ್ಸ್ ಅನ್ನ ತಪ್ಪು ಅಂತ ಹೇಳಿ ನಾವು ಡಿಸೈಡ್ ಮಾಡಬಹುದು. ಇನ್ನು ಎರಡನೇದು ಕಾವೇರಿ ಜಲವಿವಾದ ಮಂಡಳಿ ಅಂತ ಇದೆ. ಸೊ ಈ ಕಡೆ ನೋಡಿ ಕರ್ನಾಟಕ, ಕೇರಳ, ತಮಿಳುನಾಡು, ಪುದುಚೇರಿ ಅಂತ ಇದೆ. ಹಾಗಾಗಿ ಈ ನಾಲ್ಕು ರಾಜ್ಯಗಳಲ್ಲೂ ಕೂಡ ಕಾವೇರಿಯ ಜಲವಿವಾದ ಇದೆ. ಇದನ್ನ ಸರಿ ಅಂತ ಒಂದನ್ನ ಚಾಯ್ಸ್ ಮಾಡ್ಕೋತೀವಿ. ಇನ್ನು ಗೋದಾವರಿಯ ಜಲವಿವಾದ ಅಂತ ಬಂದಾಗ ಮಹಾರಾಷ್ಟ್ರ, ಕರ್ನಾಟಕ, ಗೋವಾ. ಸೊ ಇಲ್ಲಿ ಮಹಾರಾಷ್ಟ್ರ, ಗೋವಾ ಬಂದಿರೋದ್ರಿಂದ ಡೈರೆಕ್ಟ್ ಆಗಿ ನಾವು ಇದನ್ನ ಡಿಲೀಟ್ ಮಾಡಬಹುದಾಗಿದೆ. ಎರಡನೇ ಆಪ್ಷನ್ಸ್ ಸರಿ ಇದೆ, ಮೂರನೇ ಆಪ್ಷನ್ ತಪ್ಪಿದೆ. ಇನ್ನು ಮಹದಾಯಿಯ ಜಲವಿವಾದ ಅಂತ ಬಂದಾಗ ಗೋವಾ, ಕರ್ನಾಟಕ, ಮಹಾರಾಷ್ಟ್ರ ಅಂತ ಇದೆ. ಸೊ ಖಂಡಿತವಾಗ್ಲೂ ಇದು ಸರಿಯಾದಂತ ಉತ್ತರ. ಹಾಗಾಗಿ ಸರಿಯಾದಂತ ಆಯ್ಕೆ ಯಾವುದು ಅಂತ ಬಂದಾಗ ಬಿ ಮತ್ತು ಡಿ ಸರಿಯಾದಂತ ಆಯ್ಕೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಆ ಕಾರಣಕ್ಕೋಸ್ಕರ ಆಪ್ಷನ್ 2 ಸರಿಯಾಗಿದೆ, ಬಿ ಮತ್ತು ಡಿ ಸರಿಯಾಗಿದೆ, ಉಳಿದ ಎರಡೂ ತಪ್ಪಿದೆ, ಬಿ ಮತ್ತು ಡಿ ಸರಿಯಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಆದ್ಮೇಲೆ ಮುಂದಿನ ಕ್ವಶನ್ಸ್ ಯಾವುದು ಅಂತ ನಾವು ನೋಡೋದಾದ್ರೆ ಸಿ ನೋಡಿ, ಎಲ್ಲಾ ಭಾರತದಲ್ಲಿರುವಂತ ಎಲ್ಲಾ ಪ್ರಮುಖ ನದಿಯ ಜಲವಿವಾದಗಳನ್ನ ಸೊ ನೀವೊಂದು ನಿಮ್ಗೆ ಟೇಬಲ್ ಅಲ್ಲಿ ನಾವು ನೀಡಿದೀವಿ ಸ್ನೇಹಿತರೆ, ನೋಡಬಹುದಾಗಿದೆ. ಇನ್ನ ಕರ್ನಾಟಕದ ಮತ್ತು ಭಾರತಕ್ಕೆ ಎಂಟೈರ್ ಕರ್ನಾಟಕ ಮತ್ತು ಭಾರತಕ್ಕೆ ಹೆಚ್ಚು ಮಳೆಯನ್ನ ತರುವಂತ ಮಾರುತ ಯಾವುದು ಅಂತ ಬಂದಾಗ ಕರ್ನಾಟಕಕ್ಕೆ ವಿಶೇಷವಾಗಿ ನೈಋತ್ಯ ಅಂತೀವಿ, ಭಾರತಕ್ಕೆ ಮಾನ್ಸೂನ್ ಮಾರುತ ಅಂತ ಕರಿತೀವಿ. ಈ ಹೇಳಿಕೆಗಳನ್ನ ಪರಿಗಣಿಸಿ ಅಂತ ಇದೆ. ಸೊ ಹಾಗಾದ್ರೆ ಭಾರತ ದೇಶವು ಮಾನ್ಸೂನ್ ಆಧಾರಿತ ದೇಶ, ಖಂಡಿತವಾಗ್ಲೂ ಸ್ಟೇಟ್ಮೆಂಟ್ ಸರಿ ಇದೆ. ಯಾಕಂದ್ರೆ ಇಡೀ ಭಾರತಕ್ಕೆ ಹೆಚ್ಚು ಮಳೆ ತರುವಂತ ಮಾರುತ ಮಾನ್ಸೂನ್ ಮಾರುತ. ಇನ್ನು ಎರಡನೇದು, ನೈಋತ್ಯ ಮಾನ್ಸೂನ್ ಮಾರುತ ಸಾಮಾನ್ಯವಾಗಿ ಭಾರತಕ್ಕೆ ಹೆಚ್ಚು ಮಳೆ ತರುತ್ತದೆ. ಎಸ್, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಈಶಾನ್ಯ ಮಾನ್ಸೂನ್ ಮಳೆ ಮುಖ್ಯವಾಗಿ ಪೂರ್ವ ಮತ್ತು ದಕ್ಷಿಣ ಭಾರತಕ್ಕೆ ಹೆಚ್ಚು ಸೀಮಿತವಾಗಿದೆ. ಖಂಡಿತವಾಗ್ಲೂ ಅದು ಈಶಾನ್ಯ ಭಾರತದಿಂದ ಎಂಟರಾಗುವಂತಹ ಸಂದರ್ಭದಲ್ಲಿ ಮೊದಲ ಬಾರಿಗೆ ಪೂರ್ವ ರಾಜ್ಯಗಳಲ್ಲಿ ಮಳೆಯನ್ನು ಸುರಿಸಿ ನಂತರ ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಹೆಚ್ಚು ಮಳೆಯನ್ನು ಸುರಿಸುತ್ತೆ. ಅದಕ್ಕೋಸ್ಕರ ಇದು ಪೂರ್ವ ಮತ್ತು ದಕ್ಷಿಣ ಆಧಾರಿತವಾಗಿದೆ. Is correct ಆಗಿದೆ ಇದು. ಇನ್ನ ಮಾನ್ಸೂನ್ ಯಾವಾಗಲೂ ಭಾರತದಲ್ಲಿ ಒಂದು ಜೂಜಾಟವಾಗಿದೆ. ಭಾರತದ ಬೇಸಾಯವನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಮಾನ್ಸೂನ್ ಮಳೆ, ಮಾನ್ಸೂನ್ ಒಡನಾಡುವ ಜೂಜಾಟ ಅಂತ ಕರಿತೀವಿ. ಕಾರಣ ಅತಿಯಾಗಿ ಮಳೆ ಬಂದರೆ ಅತಿವೃಷ್ಟಿ, ಮಳೆ ಬಾರದೆ ಹೋದರೆ ಅನಾವೃಷ್ಟಿ. ಅದಕ್ಕೋಸ್ಕರ ಭಾರತದ ಬೇಸಾಯವನ್ನ ಮಾನ್ಸೂನ್ ಒಡನಾಡುವ ಜೂಜಾಟ ಅಂತ ಕರಿತೀವಿ. ಈ ಸ್ಟೇಟ್ಮೆಂಟ್ ಅನ್ನು ಆಧಾರವಾಗಿಟ್ಟುಕೊಂಡು ಸರಿಯಾದಂತ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಬಂದಾಗ ನೋಡಿ ಸ್ನೇಹಿತರೆ, ಆಪ್ಷನ್ 4 ಸರಿಯಾದಂತ ಉತ್ತರ. 1, 2, 3, 4 ಎಲ್ಲ ಸ್ಟೇಟ್ಮೆಂಟ್ಗಳು ಕೂಡ ಇಲ್ಲಿ ಎಕ್ಸಾಕ್ಟ್ ಆಗಿ ಸರಿಯಾಗಿದ್ದಾವೆ. ಅದಕ್ಕೋಸ್ಕರ ಆಪ್ಷನ್ 4 ಅನ್ನ ಸರಿಯಾದಂತ ಉತ್ತರ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಸೊ ಎಂಟೈರ್ ಅದಕ್ಕೆ ಸಂಬಂಧಪಟ್ಟಂತ ಇನ್ಫಾರ್ಮೇಶನ್ಸ್ ಅನ್ನ ನನ್ನ ಬುಕ್ಕಲ್ಲಿ ಹಾಕಿದ್ದೀನಿ ನೋಡಿ ಸ್ನೇಹಿತರೆ. ಇನ್ನ ಬಹಳ ಪ್ರಮುಖವಾಗಿ ಒಂದು ಕ್ವಶನ್ಸ್ ಇದೆ. ಏನಪ್ಪಾ ಇದು ಅಂದ್ರೆ ಬಂಗಾರ ಮಣ್ಣಿನ ಬಗ್ಗೆ ಈ ಕ್ವಶನ್ಸ್ ಅನ್ನ ಕೇಳಿದಾನೆ. ಬಂಗಾರ ಮಣ್ಣಿನ ಕೆಳಗಿನ ಹೇಳಿಕೆಗಳು ತಪ್ಪಾಗಿವೆ ಅಂತ ನೋಡಿ. ಫಸ್ಟ್ ಆಪ್ಷನ್ಸ್ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಬಂಗಾರ ಮಣ್ಣ ನಾವ್ ಏನಂತ ಕರಿತೀವಪ್ಪ ಅಂದ್ರೆ ಹಳೆಯ ಮೆಕ್ಕಲು ಮಣ್ಣು ಅಂತ ಕರಿತೀವಿ, ಕರೆಕ್ಟ್. ಎರಡನೇ ಆಪ್ಷನ್ ಇದು ನದಿಗಳಿಂದ ದೂರದಲ್ಲಿರುವಂತಹ ಎತ್ತರದ ಪ್ರದೇಶಗಳಲ್ಲಿ ಕಂಡು ಬರುತ್ತದೆ. ಎಸ್, ಇದು ಕರೆಕ್ಟ್ ಆಗಿದೆ. ಇನ್ನ ಬಂಗಾರ್ನಲ್ಲಿ ಸಾಮಾನ್ಯವಾಗಿ ಕಂಕರ್ ಲೈಮ್ ಅಂದ್ರೆ ಸುಣ್ಣದ ಕಲ್ಲಿನ ಅಂಶವು ಅತಿ ಪ್ರಮುಖವಾಗಿ ಕಂಡು ಬರುತ್ತೆ, ಇದು ರೈಟ್ ಆಗಿದೆ. ಹಾಗಾದರೆ ಈ ಒಂದು ಕ್ವಶನ್ಸ್ಗೆ ಸರಿಯಾದಂತ ಆಯ್ಕೆ ಯಾವ್ದಪ್ಪ ಅಂದ್ರೆ ಸಣ್ಣ ಕಣಗಳಿಂದ ಕೂಡಿದ್ದು. ಇದು ಸಣ್ಣ ಕಣಗಳಿಂದ ಕೂಡಿರಲ್ಲ, ಅರ್ಥ ಆಯ್ತಲ್ಲ. ಈ ಮಣ್ಣು ಏನಾಗಿರುತ್ತಪ್ಪ ಅಂದ್ರೆ ವಿಶಾಲವಾಗಿ ಅಂಟಿಕೊಳ್ಳುವ ರೀತಿಯಾಗಿ ವಿಶಾಲವಾಗಿ ಹರಡ್ಕೊಂಡಿರುತ್ತೆ ಮಣ್ಣು. ಸೊ ಹಾಗಾಗಿ ಇದು ಹೆಚ್ಚು ತೇವಾಂಶವನ್ನು ಹಿಡಿದಿಡಬಲ್ಲದು. ಸೊ ಈ ಒಂದು ಕ್ವಶನ್ಗೆ ಸರಿಯಾದಂತ ಉತ್ತರ ಅಂತೇಳಿ ನಾವು ಸ್ನೇಹಿತರೆ 3 ಆಯ್ಕೆ ಮಾಡ್ತಾ ಹೋಗ್ತೀವಿ. ಹಾಗಾಗಿ 3 ಆಪ್ಷನ್ಸ್ ಏನಿದೆ ಅದು ಸರಿಯಾದಂತ ಉತ್ತರ. ಇನ್ನ ಮುಂದಿನ ಈ ಒಂದು ಮೆಕ್ಕಲು ಮಣ್ಣಿಗೆ ಸಂಬಂಧಪಟ್ಟಂತೆ ಎಂಟೈರ್ ಇನ್ಫಾರ್ಮೇಶನ್ಸ್ ಇಲ್ಲಿದೆ ನೋಡಿ ಸ್ನೇಹಿತರೆ. ಇನ್ನು ಇದಾದ್ಮೇಲೆ ನದಿಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಅನ್ನ ಹಾಕಿದ್ದಾರೆ. ಸೊ ಯಾವುವು ಸರಿಯಾಗಿ ಹೊಂದಾಣಿಕೆ ಆಗತ್ತೆ ಅಂತೇಳಿ ನಾವು ಸೊ ರಾವಿ ನದಿ ಅಂತ ಬಂದಾಗ ಅದನ್ನ ಪುರುಷ್ಟಿ ಅಂತ ಕರಿತೀವಿ, ಚಿನಾಬ್ ಅಂತ ಬಂದಾಗ ಅದನ್ನ ಅಶಿಕಿನಿ ಅಂತ ಕರಿತೀವಿ, ಝೀಲಂ ಅಂತ ಬಂದಾಗ ವಿತಾಷ್ಟ ಅಂತ ಕರಿತೀವಿ, ಸಟ್ಲೇಜ್ ಅಂತ ಬಂದಾಗ ವಿಪಾಸ ಅಂತ ಕರಿತೀವಿ ಅಂತೆಲ್ಲ ಕ್ವಶನ್ ಇದೆ. ಹಾಗಾದ್ರೆ ಸ್ನೇಹಿತರೆ ಇಲ್ಲಿ ನಾವು ಸರಿಯಾದಂತ ಉತ್ತರ ಅಂತೇಳಿ ನಾವು ಯಾವ್ದನ್ನ ಆಯ್ಕೆ ಮಾಡ್ತೀವಪ್ಪ ಅಂದ್ರೆ ಸೊ ಇದು ಬಹಳ ಇಂಪಾರ್ಟೆಂಟು ನೋಡಿ ಸ್ನೇಹಿತರೆ, ರಾವಿ ಅಂತೇಳಿ ನಾವು ಪುರುಷ್ಟಿಯನ್ನ ಕರಿತೀವಿ. ರಾವಿ ನದಿಯನ್ನ ಪುರುಷ್ಟಿ ಅಂತ ಕರೆದ್ರೆ ಸೊ ಇನ್ನ ನಾವು ಝೀಲಂ ನದಿಯನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ನೋಡಿ ಸಟ್ಲೇಜನ್ನ ವಿಪಾಸ ಅಂತ ಕರೆಯಲ್ಲ, ಹಾಗಾಗಿ ಇದು ತಪ್ಪಾಗತ್ತೆ. ಸಟ್ಲೇಜ್ ನದಿಯನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಸತುದ್ರಿ ಅಂತ ಕರಿತೀವಿ, ಸಟ್ಲೇಜನ್ನ ಸತುದ್ರಿ ಅಂತ ಕರಿತೀವಿ. ಇನ್ನ ಈ ಒಂದು ಚೀನಾಬ್ ನದಿ ಏನಿದೆ, ಸೊ ಈ ಚೀನಾಬ್ ನದಿಯನ್ನ ವಿಶೇಷವಾಗಿ ನಾವ್ ಏನಂತ ಕರಿತೀವಪ್ಪ ಅಂದ್ರೆ ಸೊ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಸೊ ಚೀನಾಬ್ ನದಿಯನ್ನ ಅಶಿಕಿನಿ ಅಂತ ಕರಿತೀವಿ, ಇದು ಸರಿಯಾಗಿದೆ.
ಝೀಲಂ ನದಿಯನ್ನ ನಾವು ವಿತಾಷ್ಠ ಅಂತ ಕರಿತೀವಿ, ಇದು ಕೂಡ ಸರಿಯಾಗಿದೆ. ಹಾಗಾಗಿ ಇಲ್ಲಿ ಸರಿಯಾದಂತ ಉತ್ತರ ಯಾವುದು ಅಂತ ಬಂದಾಗ ABC ಸರಿಯಾಗಿದೆ ಸ್ನೇಹಿತರೆ, ABC ಸರಿಯಾಗಿದೆ. ಸೊ ಹಾಗಾಗಿ ಈ ಕ್ವಶನ್ ಇದಕ್ಕೆ ಸರಿಯಾಗತ್ತೆ. ಇನ್ನು ನೆಕ್ಸ್ಟ್ ಮುಂದಿನ ಕ್ವಶನ್ಸ್ ಯಾವ್ದಪ್ಪ ಅಂದ್ರೆ ನೋಡಿ, ಸಂಪೂರ್ಣವಾಗಿ ಅದರ ಇನ್ಫಾರ್ಮೇಶನ್ಸ್ ಅನ್ನ ಇಲ್ಲಿ ಹಾಕಿದೀವಿ. ಸೊ ಚಿನಾಬ್ ನದಿಯನ್ನ ಅಶಿಕಿನಿ ಅಂತ ಕರಿತೀವಿ. ಇಲ್ಲಿ ನೋಡಿ, ಚಿನಾಬ್ ಅನ್ನ ಅಶಿಕಿನಿ ಅಂತ ಕರಿತೀವಿ, ಝೀಲಂ ಅನ್ನ ವಿತಾಷ್ಟ ಅಂತ ಕರಿತೀವಿ. ಸೊ ಇವೆಲ್ಲವೂ ಕೂಡ ಎಲ್ಲ ಇನ್ಫಾರ್ಮೇಶನ್ಸ್, ಎಲ್ಲ ನದಿಗಳಿಗೆ ಸಂಬಂಧಪಟ್ಟಂತ ಇನ್ಫಾರ್ಮೇಶನ್ಸ್ ನಾವು ಇಲ್ಲಿ ಹಾಕಿದೀವಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮುಂದಿನ ಕ್ವಶನ್ಸ್ ಯಾವುದು ಅಂತ ನಾವು ನೋಡೋದಾದ್ರೆ, ಸೊ ಅರಬ್ಬಿ ಸಮುದ್ರಕ್ಕಿಂತ 4 ಪಟ್ಟು ಹೆಚ್ಚು ಚಂಡಮಾರುತಗಳು ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಲು ಕಾರಣ. ಈ ಸಲ ಹೆಚ್ಚು ಮಾರುತವನ್ನು ಟಾರ್ಗೆಟ್ ಮಾಡಿದ್ದಾರೆ. ಸೊ ನೋಡಿ, ಸಾಗರದ ಮೇಲ್ಮೈನ ಹೆಚ್ಚು ಉಷ್ಣಾಂಶ, ನದಿಗಳಿಂದ ಶೀತ ನೀರಿನ ಒಳಹರಿವು, ತೇವಾಂಶ ಭರಿತ ಮೋಡಗಳು, ಭೌಗೋಳಿಕ ಆಕಾರ ಅಂತ ಇದೆ. ಸರಿಯಾದಂತ ಕಾರಣಗಳನ್ನು ಗುರುತಿಸಿ ಅಂತ. ಸೊ ಹಾಗಾದರೆ 4 ಪಟ್ಟು ಹೆಚ್ಚು ಚಂಡಮಾರುತಗಳು ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಲು ಕಾರಣ ಏನಪ್ಪಾ ಅಂದ್ರೆ ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದಂತ ಉತ್ತರ ನೋಡಿ ಎ, ಸಿ ಮತ್ತು ಡಿ ಸರಿಯಾದಂತ ಉತ್ತರ. ಇಲ್ಲಿ ಯಾವುದೇ ಕಾರಣಕ್ಕೂ ನದಿಗಳ ಶೀತ ಹರಿವಿನ ಒಳಹರಿವು ಇರಲ್ಲ, ಅದಕ್ಕೋಸ್ಕರ ಈ ಒಂದು ಕ್ವಶನ್ಸ್ಗೆ ಎ, ಸಿ ಮತ್ತು ಡಿ ಅಂತೇಳಿ ಸರಿಯಾದಂತ ಉತ್ತರವನ್ನು ಆಯ್ಕೆ ಮಾಡ್ತೀವಿ ಸ್ನೇಹಿತರೆ. ಸೊ ನಿಮಗೆ ಬೇಕಾದಂತ ಚಂಡಮಾರುತಕ್ಕೆ ಸಂಬಂಧಪಟ್ಟಂತ, ಮಾರುತಗಳಿಗೆ ಸಂಬಂಧಪಟ್ಟಂತ ಎಲ್ಲ ಇನ್ಫಾರ್ಮೇಶನ್ಸ್ ನೋಡಿ ಸ್ನೇಹಿತರೆ ಇಲ್ಲಿದೆ. ನೆಕ್ಸ್ಟ್ ಇನ್ನು ಮುಂದಕ್ಕೆ ಹೋಗೋದಾದ್ರೆ ಇದು ನೋಡಿ ಕರೆಂಟ್ ಅಫೈರ್ ರಿಲೆವೆಂಟ್ ಆಗಿ ಕೇಳಿದಾನೆ. ಯಾವ ವನ್ಯಜೀವಿ ಅಭಯಾರಣ್ಯವು ನೈಸರ್ಗಿಕ ಪ್ರಸರಣದ ಮೂಲಕ ಏಷ್ಯಾಟಿಕ್ ಸಿಂಹಗಳ ಆವಾಸ ಸ್ಥಾನವಾಗಿದೆ ಅಂತ ಇದೆ ಕ್ವಶನ್. ಸೊ ಹಾಗಾದ್ರೆ ಇಲ್ಲಿ ನೋಡಿ, ಇದು ಕರೆಂಟ್ ಅಫೈರ್ ಗಾಂಧಿ ಸಾಗರ ಅಭಯಾರಣ್ಯ, ಬನ್ನಿಹುಲು ಒಗಲ ಪ್ರದೇಶ, ಕುನೋ ರಾಷ್ಟ್ರೀಯ ಉದ್ಯಾನವನ, ಇದನ್ನ ಭಾದ್ರಾ ವನ್ಯಜೀವಿ ಅಭಯಾರಣ್ಯ ಅಂತ ಇದೆ. ಹಾಗಾಗಿ ನೋಡಿ ಈ ಒಂದು ಕ್ವಶನ್ಸಿಗೆ ಸರಿಯಾದಂತ ಉತ್ತರ ಸ್ನೇಹಿತರೆ ಭಾದ್ರಾ ವನ್ಯಜೀವಿ ಅಭಯಾರಣ್ಯ ಏನಿದೆ ಇದನ್ನ ನೈಸರ್ಗಿಕ ಪ್ರಸರಣದ ಮೂಲಕ ಏಷ್ಯಾಟಿಕ್ ಸಿಂಹಗಳ ಆವಾಸ ಸ್ಥಾನ ಅಂತೇಳಿ ನಾವು ಇದನ್ನ ಗುರುತಿಸ್ತೀವಿ ಸ್ನೇಹಿತರೆ. ಅದಕ್ಕೋಸ್ಕರ ಇದು ಎ ಸರಿಯಾದಂತ ಉತ್ತರ. ನೆಕ್ಸ್ಟ್ ಮುಂದಿನ ಕ್ವಶನ್ಸ್ ಯಾವುದು ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಲಕ್ಷದ್ವೀಪ ಸಮೂಹದಲ್ಲಿರುವ ಯಾವ ದ್ವೀಪವನ್ನ ಭಾರತ ಸರ್ಕಾರವು ಇತ್ತೀಚೆಗೆ ರಕ್ಷಾ ಮತ್ತು ಕಾರ್ಯತಂತ್ರಗಳ ಉದ್ದೇಶಗಳಿಗಾಗಿ ಸ್ವಾಧೀನಪಡಿಸಿಕೊಳ್ಳಲು ಕ್ರಮವನ್ನ ಪ್ರಾರಂಭಿಸಿದೆ ಅಂತ ಇದೆ. So A Minicoy, B Bitra, C Agatti ದ್ವೀಪ, 4 ಕರವಟ್ಟಿ ದ್ವೀಪ ಅಂತ ಇದೆ. ಸೊ ಹಾಗಾದ್ರೆ ಯಾವ ದ್ವೀಪವನ್ನ ಇವತ್ತು ನಮ್ಮ ಭಾರತ ಸರ್ಕಾರ ರಕ್ಷಾ ಮತ್ತು ಕಾರ್ಯತಂತ್ರಗಳ ಉದ್ದೇಶಗಳಿಗೋಸ್ಕರ ಸ್ವಾಧೀನಪಡಿಸಿಕೊಳ್ಳಲು ಪ್ರಯತ್ನವನ್ನ ಪ್ರಾರಂಭ ಮಾಡಿದೆ ಅಂತ ಬಂದಾಗ ಸ್ನೇಹಿತರೆ, ಇಲ್ಲಿ ಬಿಟ್ರಾ ದ್ವೀಪವನ್ನ ನಾವು ನಮ್ಮ ಭಾರತ ಸರ್ಕಾರ ಅತಿಕ್ರಮವನ್ನ ಮಾಡಿಕೊಳ್ಳಲು ಇವತ್ತು ತನ್ನ ಕಾರ್ಯವನ್ನ ಪ್ರಾರಂಭ ಮಾಡಿದೆ.
ಸೊ ಹಾಗಾಗಿ ನೋಡಿ ಸ್ನೇಹಿತರೆ, ಇಷ್ಟು ಕ್ವಶನ್ಸ್ಗಳು ನಿಮಗೆ ವಿಶೇಷವಾಗಿ ನಮ್ಮ ನಿನ್ನೆ ನಡೆದಂಥ FDA KEA ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಭೂಗೋಳದ ಕ್ವಶನ್ಸನ್ನು ನೋಡಿದೀವಿ. ಸೊ ಇಲ್ಲಿ ವಿಶೇಷವಾಗಿ ನಾವು ಒಂದು ತಿಳ್ಕೊಬೇಕಾಗಿರೋ ಸತ್ಯ ಏನಪ್ಪ ಅಂದರೆ, ಎಲ್ಲವೂ ಕೂಡ ಕರೆಂಟ್ ಅಫೇರ್ ಲಿಂಕಲ್ಲೇ ಇದೆ. ಅರ್ಥ ಆಯ್ತಲ್ಲ? ಇಲ್ಲೇನಾದರೂ ಚಿಕ್ಕ ಪುಟ್ಟ ದೋಷಗಳಿದ್ರೆ ಅರ್ಥ ಆಯ್ತಲ್ಲ? ಸೊ ನೆಕ್ಸ್ಟ್ ಇಲಾಖೆಯ ಒಂದು ಕೀ ಆನ್ಸರ್ಸನ್ನು ನೋಡಿ ಇದನ್ನು ಸರಿಪಡಿಸ್ಕೊಳ್ಳೋಣ. ಎಲ್ಲರಿಗೂ ಶುಭವಾಗಲಿ. Thank you.